ಛೇದಿರಾಜನಾದ ಉಪರಿಚರನು ಅಂತರಿಕ್ಷದಲ್ಲಿ ಸದಾ ವಿಮಾನಯಾನದ ಹವ್ಯಾಸವನ್ನು ಇಟ್ಟುಕೊಂಡಿರುತ್ತಾನೆ. ಒಂದು ದಿನ ಹಾಗೆ ಸಂಚರಿಸುತ್ತಿರುವಾಗ ಆತನಿಗೆ ತನ್ನ ಮಡದಿಯಾದ ಗಿರಿಕೆಯ ಸ್ಮರಣೆಯಾಗುತ್ತೆ. ಅವಳ ವಿರಹ ತಾಪದಿಂದ ಹೊರಬಿದ್ದ ರೇತಸ್ಸು ಗಿಡುಗನ ಮೂಲಕವಾಗಿ ಜಲವಾಸಿಯಾದ ಒಂದು ಮತ್ಸ್ಯದ ಉದರದಲ್ಲಿ ಶೇಖರವಾಗುತ್ತೆ. ಆ ಮತ್ಸ್ಯವು ಸಾಮಾನ್ಯವಾಗಿರಲಿಲ್ಲ. ಅದ್ರಿಕೆ ಎಂಬ ಅಪ್ಸರೆಯು ಶಾಪಗ್ರಸ್ತಳಾಗಿ ಆ ರೂಪವನ್ನು ಪಡೆದಿರ್ತಾಳೆ. ನವಮಾಸ ತುಂಬಿದಾಗ ಆ ಮತ್ಸ್ಯವು ಬೇಸ್ತನ ಬಲೆಯೊಳಗೆ ಬೀಳುತ್ತೆ. ಬೇಸ್ತನು ಆ ವಿಚಿತ್ರ ಸ್ವರೂಪದ ಮೀನನ್ನು ಸೀಳದೆ ಅದನ್ನು ಜಾಗರೂಕತೆಯಿಂದ ಕಾದು ಇಡ್ತಾನೆ. ಏನಾಶ್ಚರ್ಯ, ಒಂದು ಶುಭ ದಿನದಂದು ಆ ಬೃಹತ್ ಗಾತ್ರದ ಮೀನು ಒಂದು ಗಂಡು ಮತ್ತೊಂದು ಹೆಣ್ಣು ಶಿಶುವಿಗೆ ಜನ್ಮವನ್ನು ನೀಡುತ್ತೆ. ಬೇಸ್ತನು ಆ ಶಿಶುಗಳನ್ನು ಎತ್ತಿಕೊಂಡು ತನ್ನ ಊರಿನ ದೊರೆಗೆ ಅಭಿಮಾನದ ಕಾಣಿಕೆಯಾಗಿ ನೀಡ್ತಾನೆ. ರಾಜನು ಗಂಡು ಮಗುವನ್ನು ತನ್ನ ಬಳಿ ಇಟ್ಟುಕೊಂಡು ಹರ್ಷದಿಂದ ಹೆಣ್ಣನ್ನು ಬೇಸ್ತನಿಗೆ ಹಿಂದೆ ಕೊಡ್ತಾನೆ. ಮಕ್ಕಳಿಬ್ಬರಿಗೂ ನಾಮಕರಣವಾಗುತ್ತೆ. ಗಂಡು ಮಗುವು ಮತ್ಸ್ಯರಾಜ ಎಂಬ ನಾಮದಿಂದ ಅರಸನ ಮನೆಯಲ್ಲೇ ಬೆಳೆಯುತ್ತೆ. ಬೇಸ್ತನಿಂದ ಒಯ್ಯಲ್ಪಟ್ಟ ಹೆಣ್ಣು ಕೂಸು ಮತ್ಸ್ಯಗಂಧಿನಿ ಎಂಬ ಹೆಸರಿನಿಂದ ಕರೆಯಲ್ಪಡ್ತಾಳೆ. ಮತ್ಸ್ಯಗಂಧಿನಿಯು ತುಂಬ ರೂಪವತಿಯಾಗಿರ್ತಾಳೆ. ಅವಳು ಪ್ರಾಯಪ್ರಬುದ್ಧೆಯಾಗುತ್ತಲೇ ತನ್ನ ತಂದೆಯ ವೃತ್ತಿಯಲ್ಲಿ ಸಹಕರಿಸ್ತಾ ಯಮುನಾ ನದಿಯಲ್ಲಿ ಪ್ರಯಾಣಿಕರನ್ನು ಸಾಗಿಸಲು ನಿರತಳಾಗ್ತಾಳೆ. ಒಂದು ದಿನ ಮಹಾತ್ಮರಾದ ಪರಾಶರರು ಆಕೆಯನ್ನು ಕಂಡು ಮೋಹಿತರಾಗ್ತಾರೆ. ರೂಪ ಲಾವಣ್ಯದ ರಾಶಿಯಂತಿದ್ದ ಮತ್ಸ್ಯಗಂಧಿನಿಯನ್ನು ಮೃದುವಾಗಿ ಮಾತನಾಡಿಸಿ ತನ್ನ ಅಂತರಾಳದ ಮನೋಬಯಕೆಯನ್ನು ಅವರು ವ್ಯಕ್ತಪಡಿಸ್ತಾರೆ. ಸತ್ಯವತಿ, ನಿನ್ನನ್ನು ಕಾಮದ ಕಣ್ಣಿನಿಂದ ನೋಡ್ತಾ ಇರೋದಾಗಿ ನೀನು ಭಾವಿಸಬೇಡ. ನಿನ್ನ ಭವಿಷ್ಯದ ಬಗ್ಗೆ ನಾನು ಯೋಚಿಸ್ತಾ ಇದ್ದೇನೆ. ಒಬ್ಬ ಮಹಾಮುನಿಯ ಮಹಾಮಾತೆಯಾಗುವ ಯೋಗ ನಿನ್ನದಾಗಿದೆ. ನಾನು ಸ್ತ್ರೀ ಸಂಪರ್ಕವಿಲ್ಲದೆ ಮಗುವನ್ನು ಸೃಷ್ಟಿಸಬಲ್ಲೆ. ನೀನು ಲೋಕದಲ್ಲಿ ಇತರ ಸ್ತ್ರೀಯರಂತೆ ಶಿಶುವನ್ನು ನವಮಾಸ ಗರ್ಭದಲ್ಲಿ ಧರಿಸಿ ಪ್ರಸವಿಸುವ ಅಗತ್ಯವಿಲ್ಲ. ಇಗೋ, ಇದೀಗಲೇ ನೀನು ಓರ್ವ ತೇಜೋವಂತ ಮಗನನ್ನು ಪಡೆಯುವೆ. ಯೋಗಿವರ್ಯರಾದ ಪರಾಶರರಿಂದ ಅನುರೂಪನಾದ ಮಗನನ್ನು ಆಕೆಯು ಪಡಿತಾಳೆ. ಮಾತ್ರವಲ್ಲದೆ ವರವನ್ನು ಅನುಗ್ರಹಿಸಿ ಅವಳಲ್ಲಿದ್ದ ಮೀನಿನ ವಾಸನೆ ದೂರವಾಗುವಂತೆ ಮಾಡಿ ಆ ಶರೀರವು ಯೋಜನ ಪರ್ಯಂತ ಪರಿಮಳವನ್ನು ಸದಾ ಬೀರುತ್ತಿರುವಂತೆ ಅವಳಿಗೆ ಅನುಗ್ರಹಿಸ್ತಾರೆ. ಅಂದಿನಿಂದ ಅವಳು ಯೋಜನಗಂಧಿನಿಯಾಗಿ ಹೆಸರಿಸಲ್ಪಡ್ತಾಳೆ. ಪರಾಶರರ ಸಂಪರ್ಕವಾಗಿದ್ದರೂ ಅವರ ಪರಮಾನುಗ್ರಹದಿಂದಾಗಿ ವರಕನ್ಯೆಯಾಗಿ ಅವಳು ರಾರಾಜಿಸ್ತಾಳೆ. ಇನ್ನು ಜನಿಸಿದ ಕೂಸು ಸಹ ಎಲ್ಲರಂತಿರಲಿಲ್ಲ. ಸೂರ್ಯನಂತೆ ತೇಜಸ್ವಿ, ಚಂದ್ರನಂತೆ ಮುಖವುಳ್ಳವನಾಗಿರ್ತಾನೆ. ಸಕಲ ಶಿಶುಗಳು ಹುಟ್ಟಿದ ಕೂಡಲೇ ಅಳುವುದಿದ್ದರೆ ಈ ಕುಮಾರ ಹುಟ್ಟಿದ ತಕ್ಷಣವೇ ದೊಡ್ಡವನಾಗಿ ಮಾತೆ ಸತ್ಯವತಿಯ ಮುಂದೆ ಕೈಜೋಡಿಸಿ ನಿಂತು ಅವಳ ಪಾದ ಕಮಲಗಳಿಗೆ ಸಾಷ್ಟಾಂಗವೆರಗ್ತಾನೆ.
ಅಮ್ಮ, ನೀನು ನನಗೆ ಲೋಕವನ್ನು ದರ್ಶನ ಮಾಡಿಸಿದ ಜನನಿಯಾಗಿರುವೆ. ನಿನಗೆ ಮಾತೃದೇವೋಭವ ಎಂದು ನಮಿಸಿದ್ದೇನೆ. ತಪಸ್ಸು ಮಾಡಲು ಅನುಜ್ಞೆಯನ್ನು ನೀಡು. ನಿನಗೆ ಕಷ್ಟಕಾಲ ಒದಗಿದ್ದಲ್ಲಿ ನನ್ನನ್ನು ಸ್ಮರಿಸಿಕೊ. ನಾನು ಆ ಕಾಲದಲ್ಲಿ ಪ್ರತ್ಯಕ್ಷನಾಗಿ ನಿನ್ನ ಇಷ್ಟವನ್ನು ಈಡೇರಿಸುವೆ. ಹೀಗೆ ಅಂದ ಕ್ಷಣ ಕಾಲದಲ್ಲೇ ಮಹರ್ಷಿಗಳು ಅಲ್ಲಿಂದ ಮಾಯವಾಗ್ತಾರೆ. ಆಕೆಗೆ ಕೇವಲ ಸ್ವಪ್ನದಲ್ಲಿ ಋಷಿಯ ದರ್ಶನವಾದಂತಾಗುತ್ತೆ. ಆ ಕುಮಾರನೇ ಲೋಕವಿಖ್ಯಾತರಾದ ಮಹರ್ಷಿ ಶ್ರೀ ವೇದವ್ಯಾಸರು. ಹಾಗೆಯೇ ನಮ್ಮ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ.